ಕನ್ನಡ ಖ್ಯಾತ ನಟಿ ಸಂಗೀತ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ಸಂಗೀತ ಅವರಿಗೆ ನಿಜಕ್ಕೂ ಆಗಿರೋದು ಏನಿದೆ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ, ಕನ್ನಡದ ಅದ್ಭುತವಾದಂಥ ಕಲಾವಿದೆ ನಟಿ ಸಂಗೀತ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹೌದು, ಯಾಕೆಂದರೆ ಚಿತ್ರರಂಗದಲ್ಲಿ ಆಗಿರೋ ಸೀರಿಯಲ್ ಸಾಕಷ್ಟು ಹೆಸರು ಮಾಡಿದಂಥ ಇವರು. ಇನ್ನು ಯಾರೇ ನಿಮ್ಮ ಅಂತ ದೊಡ್ಡ ಸೀರಿಯಲ್ಗಳಲ್ಲಿ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತ ಇವ್ರನ್ನ ಕರಿಬೋದು. ಹೌದು, ಇಂಥ ಅತಿ ದೊಡ್ಡ ನಟಿ ಇದೀಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಇನ್ನು ದೊಡ್ಡ ದೊಡ್ಡ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಮಾಡಿದಂಥ ಇವರು ಸುಮಾರು ಈಗ 15 ವರ್ಷಗಳ ಸಿನಿಮಾ ಮತ್ತು ಸೀರಿಯಲ್ ದೂರ ಉಳಿದಿದ್ದಾರೆ. ಸ್ವಂತ ಉದ್ಯಮದ ಕಡೆ ಒಲವು ಕೂಡ ಕೊಟ್ಟಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಇದರ ಒಲವು ಕೊಟ್ಟು ಸಾಕಷ್ಟು ದೂರ ಉಳಿದಿರುವಂಥ ನಟಿ ಸಂಗೀತ ಅವರು ಚಿತ್ರರಂಗದಿಂದ ಈಗ ದೂರ ಉಳ್ಕೊಂಡು ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಸ್ವಂತ ಉದ್ಯಮದ ಕಡೆ ಒಲವು ಮಾಡಿದಂಥ ಇವರು, ಇವರ ಪತ್ನಿಯೂ ಸಹ ಫೇಮಸ್ ನಿರ್ದೇಶಕರು ಕೂಡ ಆಗಿದ್ದಾರೆ ಚಿತ್ರರಂಗದಲ್ಲಿ. ಇಂಥ ಅದ್ಭುತವಾದಂಥ ನಟಿ ಸಂಗೀತ ಅವರು ಇಂದು ನೆನಪಾಗಿ ಮಾತ್ರನೇ ಉಳಿದಿದ್ದಾರೆ. ಇನ್ನು ಸಾಕಷ್ಟು ಸಿನಿಮಾ ಮತ್ತು ಕಲಾವಿದರಾಗಿ ಸೀರಿಯಲ್ಗಳಲ್ಲಿ, ನಾಟಕಗಳಲ್ಲಿ ಕಾಣಿಸಿಕೊಂಡಿರುವಂಥ ನಟಿ ಸಂಗೀತ ಅವರು ಈಗ ನೆನಪಾಗಿ ಮಾತ್ರನೇ ಇರುವಂಥದ್ದು. ಸುಮಾರು 15 ವರ್ಷಗಳಿಂದ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಡಿರುವಂಥವ್ರು. ಇನ್ನು ಸಾಕಷ್ಟು ನಟ ನಟಿಯರು, ಗಣ್ಯಾತಿ ಗಣ್ಯರ ಜೊತೆ ಹೆಚ್ಚಾದ ಸಿನಿಮಾಗಳಲ್ಲಿ.